ಓಂ ಶಾಂತಿ. ಬ್ರಹ್ಮ ತಂದೆ ಸಮಾನ ಆಗಲು ಇಂದಿನ ಟಾಸ್ಕ್ ನಿಶ್ಚಯ. ಬ್ರಹ್ಮ ತಂದೆಗೆ ಸಂಪೂರ್ಣ ನಿಶ್ಚಯವಿತ್ತು. ಇದಕ್ಕೆ ಉದಾಹರಣೆ, ಶಿವತಂದೆಯು ಬಂದು ಸರ್ವಸ್ವವನ್ನೂ ತ್ಯಾಗ ಮಾಡು ಎಂದಾಗ ಹಿಂದೆ ಮುಂದೆ ನೋಡದೆ ಸಂಪೂರ್ಣವಾಗಿ ತ್ಯಾಗ ಮಾಡಿದರು. ಹೇಳ್ತಾ ಇರೋರು ಪರಮಾತ್ಮ ಎಂಬ ಕನ್ಫರ್ಮ್ ಕೂಡ ಅವಾಗ ಇರಲಿಲ್ಲ ಅವ್ರಿಗೆ. ಮುಂದೆ ಗತಿ ಏನು ಅನ್ನುವ ಯೋಚನೆ ಕೂಡ ಬರಲಿಲ್ಲ. ಶಿವ ತಂದೆಯೇ ಬಂದಿರುವುದು ಅಂತ ನಂಬಿಕೆ ಇಟ್ಟು ಸಂಪೂರ್ಣವಾಗಿ ಸರ್ವಸ್ವ ತ್ಯಾಗ ಮಾಡಿದ್ರು. ಯಜ್ಞದಲ್ಲಿ ಒಮ್ಮೆ ಬೆಗ್ಗರಿ ಪಾರ್ಟ್ ಅಂತ ಬರುತ್ತೆ. ನೀವು ಅದ್ಭುತ ಜೀವನ ಚರಿತ್ರೆ ಅಂತೇಳಿ ಬ್ರಹ್ಮ ಬಾಬಾ ಅವ್ರ ಬುಕ್ ಇದೆ, ಅದರಲ್ಲಿ ತಿಳ್ಕೊಬೋದು. ಅದರಲ್ಲಿ ಹೇಳಿರೋ ಪ್ರಕಾರ ಎಷ್ಟೋ ಸಲ ಮಧ್ಯಾಹ್ನದ ಊಟಕ್ಕೆ ಆ ಯಜ್ಞದಲ್ಲಿ ಒಂದು ಧಾನ್ಯವೂ ಇರ್ತಿರಲಿಲ್ಲ. ಆದರೂ ಕೂಡ ಬ್ರಹ್ಮ ಬಾಬಾರವರು ಇಷ್ಟೊಂದು ಯಜ್ಞವತ್ಸರನ್ನ ಹೇಗೆ ಸಾಕೋದು ಅಂತ ಚಿಂತನೆ ಮಾಡ್ತಾ ಇರಲಿಲ್ಲ. ಬಾಬಾ ಇದ್ದಾರೆ, ಬಾಬಾ ನೋಡ್ಕೋತಾರೆ, ಹನ್ನೊಂದು ಗಂಟೆಗೆ ಪೋಸ್ಟ್ ಬರುತ್ತೆ, ಅಲ್ಲಿವರೆಗೂ ಕಾಯೋಣ ಅಂಥೇಳಿ ಎಲ್ಲರನ್ನೂ ಕಾಯಿಸ್ತಾಯಿದ್ರು. ಶಾಂತಿ ಇರ ಶಾಂತಿಯಿಂದ ಇರುವ ಹಾಗೆ ನೋಡ್ಕೊಳ್ತಾಯಿದ್ರು. ಯಾರಾದರೂ ಮಾತೆಯರು ಹನ್ನೊಂದು ಗಂಟೆ ಸುಮಾರಿಗೆ ಮನಿ ಆರ್ಡರ್ ಪೋಸ್ಟ್ ಮಾಡಿರ್ತಾಯಿದ್ರು. ಅದರಿಂದ ಬಂದಂಥ ಹಣದಲ್ಲಿ ದಿನಸಿಯನ್ನು ತಂದು ಅವತ್ತಿಗೆ ಬೇಕಾದಷ್ಟು ಅಡುಗೆಯನ್ನು ಮಾಡಿ ಎಲ್ಲರಿಗೂ ಕೊಡ್ತಾಯಿದ್ರು. ಬೆಳಗಿನ ನಾಷ್ಟಾಗೆ ಬಾಬಾರವರು ಎಲ್ಲರನ್ನು ಅಬು ಬೆಟ್ಟದಲ್ಲಿ ಸುತ್ತಾಡಿಸ್ಕೊಂಡು ಬೆಟ್ಟದಲ್ಲಿ ಸಿಗುವಂಥ ಯಾವುದಾದ್ರೂ ಹಣ್ಣುಗಳನ್ನು ತಿನ್ನಿಸ್ಕೊಂಡು ಕರ್ಕೊಂಬರ್ತಾಯಿದ್ರು. ಆದರೆ ಮಕ್ಕಳನ್ನು ಉಪವಾಸನೂ ಇಡಲಿಲ್ಲ, ಹೇಗಪ್ಪ ಗತಿ ಅಂತ ಚಿಂತೆನೂ ಮಾಡಲಿಲ್ಲ. ಅಷ್ಟು ನಿಶ್ಚಯ ಅವ್ರಿಗೆ ಶಿವಬಾಬಾರ ಮೇಲೆ ಇತ್ತು, ಈ ಡ್ರಾಮಾದ ಮೇಲೆ ಇತ್ತು. ನಾವು ಕೂಡ ಬ್ರಹ್ಮ ತಂದೆಯಾಗಿ ಸಂಪೂರ್ಣ ನಿಶ್ಚಯ ನಿಶ್ಚಯವನ್ನು ಹೊಂದೋಣ. ನಿಶ್ಚಯ ಎಂದಾಗ ನಾಲ್ಕು ರೀತಿಯ ನಿಶ್ಚಯಗಳು ನಮಗೆ ಬೇಕಾಗುತ್ತೆ. ಮೊದಲನೆಯದಾಗಿ ಸ್ವಯಂನ ಮೇಲೆ ನಿಶ್ಚಯ, ಎರಡನೆಯದಾಗಿ ಪರಮಾತ್ಮನ ಮೇಲೆ ನಿಶ್ಚಯ, ಮೂರನೆಯದಾಗಿ ಡ್ರಾಮಾ ಮೇಲೆ ನಿಶ್ಚಯ ಮತ್ತು ನಾಲ್ಕನೇದಾಗಿ ಬ್ರಾಹ್ಮಣ ಪರಿವಾರದ ಮೇಲೆ ನಿಶ್ಚಯ. ಶಿವ ತಂದೆಗೆ ಎಲ್ಲ ಮಕ್ಕಳು ಮಹಾವೀರರಂತೆ ಕಾಣ್ತಾರೆ, ಆದರೆ ನಮಗೆ ನಾವೇ ಸಂಶಯ ಪಡ್ತೇವೆ. ನಮ್ಮ ಸಾಮರ್ಥ್ಯದ ಬಗ್ಗೆ ಸಂಶಯ, ನಮ್ಮ ಪುರುಷಾರ್ಥದ ಬಗ್ಗೆ ಸಂಶಯ, ತನಗೆ ಅರ್ಥ ಆಗಿರುವ ಜ್ಞಾನದ ಬಗ್ಗೆ ಕೂಡ ಸಂಶಯ ಪಡ್ತೇವೆ. ಅದನ್ನು ತೆಗೆದು ಹಾಕಬೇಕು.
ಅದೇ ರೀತಿಯಾಗಿ ಪರಮಾತ್ಮನ ಮೇಲೆ ಕೂಡ ಸಂಶಯ ಪಡ್ದಂಗೆ ಸಂಪೂರ್ಣ ನಿಶ್ಚಯವನ್ನು ಇಟ್ಕೊಳ್ಳೋಣ. ಅವರು ಯಾವ ರೀತಿ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಅದೇ ರೀತಿ ನಡ್ಕೊತ ಹೋಗೋಣ. ಪುರುಷಾರ್ಥದ ಹಾದಿ ಸುಗಮವಾಗತ್ತೆ. ಮುರಳಿ ಅದಕ್ಕೆ ಸಹಾಯಕ ಆಗಿದೆ. ಇನ್ನು ಡ್ರಾಮಾ ಮೇಲೆ ನಿಶ್ಚಯ. ನಾನಂತೂ ಶಾಂತ ರೀತಿಯಾಗಿರ್ತೀನಿ, ಆದರೆ ಇಂಥ ಪರಿಸ್ಥಿತಿ ಬಂದಾಗ ಮನಸ್ಥಿತಿ ಕೆಡುತ್ತೆ ಅಂತ ಹಲವಾರು ಬಾರಿ ಅನೇಕ ಬ್ರಾಹ್ಮಣ ಆತ್ಮರು ಹೇಳ್ತಾರೆ. ಅಂದರೆ ಪರಿಸ್ಥಿತಿ ಅಂದಾಗ ಡ್ರಾಮಾದಲ್ಲಿ ಬರುವಂಥ ಪರಿಸ್ಥಿತಿ, ಈ ಡ್ರಾಮಾದ ಪರಿಸ್ಥಿತಿ ನೋಡಿ ಕೂಡ ಹಲ್ಚಲ್ನಲ್ಲಿ ಬರ್ತಾ ಇದ್ದೀವಿ ಅಂದರೆ ನನಗೆ ಡ್ರಾಮಾ ಆದಮೇಲೆ ನಿಶ್ಚಯ ಇಲ್ಲ ಅಂತ ಅರ್ಥ. ಶಿವತಂದೆ ಎಲ್ಲಿವರೆಗೂ ಹೇಳಿದ್ದಾರೆ ಅಂದರೆ ಸಂಪೂರ್ಣ ಕಂಗಾಲಾಗುವ ಪರಿಸ್ಥಿತಿ ಬಂದರೂ ಕೂಡ ಈ ಒಂದು ನಿಶ್ಚಯವನ್ನು ಇಟ್ಕೊಳ್ಳಿ. ಏನಂದರೆ ಡ್ರಾಮಾ ನನಗೆ ಕಲ್ಯಾಣಕಾರಿಯಾಗಿದೆ, ಡ್ರಾಮಾ ಪರ್ಫೆಕ್ಟ್ ಆಗಿದೆ, ಡ್ರಾಮಾ ಅನುಕೂಲಕರವಾಗಿದೆ, ಅಂದರೆ ಇದರಿಂದ ಏನೇ ಆದರೂ ಕೂಡ ನನ್ನ ಕಲ್ಯಾಣವೇ ಆಗಿದೆ ಅಂತ ಫಸ್ಟು ನಿಶ್ಚಯ ಇಟ್ಕೊಳ್ಳಿ. ಯಾಕಂತಂದರೆ ಇವೆಲ್ಲ ಹಳೆಯ ಲೆಕ್ಕಾಚಾರಗಳು, ಇವಂತೂ ತೀರಲೇಬೇಕಾಗಿದೆ. ಅವನ್ನ ಬಿಟ್ಟುಬಿಟ್ಟು ಅಂತೂ ಹೋಗ್ಲಿಕ್ಕಾಗೋದಿಲ್ಲ. ಹಾಗಾಗಿ ಡ್ರಾಮಾ ಮೇಲೆ ನಾವು ನಿಶ್ಚಯ ಇಟ್ಟಾಗ ಏನೇ ಆದ್ರೂ ಋಣ ಹಳೇದೇನಾದ್ರು ಇದ್ದರೆ ತೀರಿಸ್ಕೊಂಡು ಇನ್ನು ಮುಂದೆ ಒಳ್ಳೆಯದೇ ಆಗುತ್ತೆ ಅನ್ನೋ ಒಂದು ಪಾಸಿಟಿವ್ ಸಂಕಲ್ಪದೊಂದಿಗೆ ನಾವು ಜೀವನವನ್ನು ಜೀವಿಸಬೇಕು. ಇದು ಕೂಡ ಒಂದು ಪಾಯಿಂಟ್. ನೆಕ್ಸ್ಟು ಬ್ರಾಹ್ಮಣ ಪರಿವಾರದ ಮೇಲೆ ನಿಶ್ಚಯ. ಅವ್ರು ಯಾಕೆ ಹೀಗಿದ್ದಾರೆ, ಇವ್ರು ಯಾಕೆ ಹೀಗಿದ್ದಾರೆ, ಇವರು ಬ್ರಾಹ್ಮಣರ, ಬ್ರಾಹ್ಮಣರಾಗಿ ಇಷ್ಟೊಂದು ಕ್ರೋಧನ, ಇಷ್ಟೊಂದು ಅಹಂಕಾರನ, ಎಕ್ಸೆಟ್ರಾ ಎಕ್ಸೆಟ್ರಾ ನಾವು ಮಾತಾಡ್ತೇವೆ. ಅದು ತಪ್ಪು. ಬಾಬಾರವರ ಯಜ್ಞ ಪರ್ಫೆಕ್ಟ್, ಬಾಬಾರವರ ರಚಿಸಿರುವ ಡ್ರಾಮಾ ಪರ್ಫೆಕ್ಟ್, ಬಾಬಾರವರು ಆರಿಸಿರುವ ಎಲ್ಲ ಬ್ರಹ್ಮವತ್ಸರು ಕೂಡ ಪರ್ಫೆಕ್ಟ್. ನಮ್ಮ ಮತ್ತು ಅವರ ನಡುವಿನ ಲೆಕ್ಕಾಚಾರಗಳು ಈ ರೀತಿಯ ಪರಿಸ್ಥಿತಿಯನ್ನು ಎದುರಿಗೆ ತಂದೊಡ್ಡುತ್ತೆ. ಕೆಲವರು ಬ್ರಾಹ್ಮಣರ ಬ್ರಾಹ್ಮಣರ ನಡುವೆನೇ ಆಗ್ಬರೋದಿಲ್ಲ. ಅದನ್ನು ಅರಿತು ಬಾಬಾರವರ ಜ್ಞಾನವನ್ನು ಇಟ್ಕೊಂಡು ನಾವು ಯಜ್ಞವನ್ನು ರೆಸ್ಪೆಕ್ಟ್ ಮಾಡ್ತಾ, ಡ್ರಾಮಾವನ್ನು ರೆಸ್ಪೆಕ್ಟ್ ಮಾಡ್ತಾ, ಬ್ರಾಹ್ಮಣ ಪರಿವಾರವನ್ನು ರೆಸ್ಪೆಕ್ಟ್ ಮಾಡಿಕೊಳ್ಳುತ್ತಾ ಮುಂದೆ ಸಾಗಬೇಕೇ ವಿನಃ ಇದರಲ್ಲಿ ದೋಷವನ್ನು, ಯಾರಲ್ಲೂ ದೋಷವನ್ನು ಹುಡುಕುವಲು ಹೋಗಬಾರದು. ಯಾರಿಗೂ ಜಡ್ಜ್ ಆಗೋಕ್ಕೆ ನಾವು ಹೋಗಬಾರದು. ನಮ್ಮನ್ನು ಮಾತ್ರ ನಾವು ಜಡ್ಜ್ ಮಾಡ್ಕೋಬೇಕು. ಪರಿವಾರಕ್ಕೆ ರೆಸ್ಪೆಕ್ಟ್ ಕೊಡೋದು ಕೊಟ್ಟರೆ ಮಾತ್ರ ಬಾಬಾರವರು ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ನೆನ್ಪಿಟ್ಕೊಳ್ಳಿ. ಯಾಕೆಂದರೆ ಬಾಬಾರವರಿಗೆ ತನ್ನ ಪರಿವಾರ ಬಹಳ ಇಷ್ಟ, ಬಾಬಾರವರಿಗೆ ಡ್ರಾಮಾ ಕೂಡ ಬಹಳ ಇಷ್ಟ, ಬಾಬಾರವರಿಗೆ ಮಾಯೆ ಕೂಡ ಬಹಳ ಇಷ್ಟ. ಹಾಗಾಗಿ ಯಾರನ್ನು ಅವಹೇಳನ ಮಾಡದೆ, ಯಾರ ಮೇಲೂ ದೂರು ಮಾಡದೆ ನಮ್ಮ ಪುರುಷಾರ್ಥವನ್ನು ನಾವು ಮಾಡಬೇಕು. ನಿಶ್ಚಯ ಇಟ್ಕೊಳ್ಳಿ, ಇದ್ಯಾವುದೋ ಋಣ ಲೆಕ್ಕಾಚಾರ ಇದೆ, ಅದಕ್ಕೋಸ್ಕರ ಈ ಬ್ರಾಹ್ಮಣಾತ್ಮ ನನ್ನ ಜೊತೆ ಈ ರೀತಿ ಆಗುತ್ತೆ, ಆಡ್ತಾ ಇದೆ ಅಂತ ಹೇಳ್ಬಿಟ್ಟು.
ಅವ್ರದ್ದವ್ರದ್ದು ಯಾರ್ಯಾರ ಬೆನ್ನ ಹಿಂದೆ ಎಷ್ಟೆಷ್ಟು ಹೊರೆ ಇದೆ, ಎಷ್ಟೆಷ್ಟು ಜನ್ಮಗಳ ಎಷ್ಟೆಷ್ಟು ಸಂಸ್ಕಾರವಿದೆ ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ಸ್ವೀಕಾರ ಮಾಡಿ. ಇವತ್ತಿನ ದಿನದಲ್ಲಿ ಯಾವುದೇ ರೀತಿಯ ಪರಿಸ್ಥಿತಿ ಬಂದರೂ ಕೂಡ ನಿಶ್ಚಯವನ್ನು ಇಟ್ಕೊಳ್ಳೋಣ. ಪುರುಷಾರ್ಥ ಮೇಲೆ ಕೆಳಗೆ ಆದರೆ ತನ್ನ ಮೇಲೆ ನಿಶ್ಚಯ ತಪ್ಪಿಸೋದು ಬೇಡ. ಪರಮಾತ್ಮನ ಮೇಲೆ ನಿಶ್ಚಯ ಕೂಡ ಎಲ್ಲೂ ಸಂಶಯಕ್ಕೆ ತಿರುಗದ ಹಾಗೆ ಕಾಯಮಾಗಿ ಇಟ್ಕೊಳ್ಬೇಕು. ಏನಪ್ಪ ಬಾಬಾ ಮುರಳಿಲ್ಲ, ಅವತ್ತು ನೋಡ್ರೆ ಹಂಗಂತಾರೆ, ಇವತ್ತು ನೋಡ್ರೆ ಹಿಂಗಂತಾರೆ, ಅವ್ರ ಬ ಅವರ ವಾಕ್ಯಗಳ ಮೇಲೆ ಅವರೇ ನಿಲ್ಲೋದಿಲ್ಲ ಅಂತ ಹೇಳೋದು ಕೂಡ ದೂರು. ಕೆಲವರು ಹೇಳ್ತಾರೆ, ಬಾಬಾ ನಾನು ನಿಮ್ಮನ್ನು ಕರ್ಕೊಂಡು ಕಾರ್ ಓಡಿಸ್ತಾ ಇದ್ದೆ ಅಥವಾ ಎಕ್ಸಾಮ್ ಬರೀಲಿಕ್ಕೆ ಹೋಗಿದ್ದೆ, ಆದರೂ ಸಫಲತೆ ಸಿಗಲಿಲ್ಲ, ಕಾರು ಆಕ್ಸಿಡೆಂಟ್ ಆಯಿತು, ಎಕ್ಸಾಮಲ್ಲಿ ಮಾರ್ಕ್ಸ್ ಕಡಿಮೆ ಬಂತು. ಬಾಬನ ಮೇಲೆ ನಿಶ್ಚಯ ಇದೆನಾ? ಈ ಮಾತು ನಾವು ಬಾಬನಿಗೆ ಹೇಳ್ತಾ ಇದ್ದೀವಿ ಅಂದಾಗ ಖಂಡಿತ ಇಲ್ಲ. ಅದಕ್ಕಿಂತ ಒಂದು ಪಾಸಿಟಿವ್ ಸಂಕಲ್ಪ ಏನಿರ್ಬೋದು, ನನ್ನ ಭಾಗ್ಯದಲ್ಲಿ ಮೇ ಬಿ ದೊಡ್ಡ ಆಕ್ಸಿಡೆಂಟೇ ಆಗೋದಿತ್ತು, ಆದರೆ ಸ್ವಲ್ಪದಲ್ಲಿ ಚಿಕ್ಕದಾಗಿ ಆಗಿ ಬಾಬಾ ಇದ್ದಿದ್ದಕ್ಕೆ ಚಿಕ್ಕದಾಗಿ ಅದು ಮಾಯ ಆಯಿತು ಅಂತ ಹೇಳ್ಬೋದು. ಎಕ್ಸಾಮಲ್ಲಿ ಕೂಡ ಅಷ್ಟೆ, ದೊಡ್ಡ ಮಟ್ಟದಲ್ಲಿ ಫೇಲ್ ಆಗುವಂಥದ್ದು ಸ್ವಲ್ಪ ಅಂಕಗಳಾದ್ರು ಬರುವಂಗಾಯಿತು ಅಂತ ಹೇಳ್ಕೋಬೋದು. ಬಾಬಾರವರಿಗೆ ನಾವು ದೂರಬಾರ್ದು, ದೂಷಿಸಬಾರ್ದು, ನಿಂದಿಸಬಾರ್ದು. ನಮ್ಮ ನಮ್ಮ ಸಾಮರ್ಥ್ಯದ ಅನುಸಾರ ನಾವು ನಡ್ಕೊಳ್ಬೇಕು, ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ಬೇಕು. ಇದು ಬಾಬಾರವ್ರ ಮೇಲೆ, ಪರಮಾತ್ಮನ ಮೇಲೆ ನಿಶ್ಚಯ ಇಡುವ ಒಂದು ಪಾಯಿಂಟ್. ಅದೇ ರೀತಿ ಮೊದಲೇ ಹೇಳ್ದಂಗೆ ಡ್ರಾಮಾದ ಮೇಲೆ ಕೂಡ ನಿಶ್ಚಯ ಇಡಿ. ಏನೇ ಬಂದರೂ, ನಿಮ್ಮ ಇವತ್ತಿನ ಜೀವನದಲ್ಲಿ ಏನೇ ಬಂದರೂ ಮನಸ್ಸು ವಿಚಲಿತ ಆಗದ ಹಾಗೆ ನೋಡ್ಕೊಳ್ಳಿ. ಬ್ರಾಹ್ಮಣ ಪರಿವಾರದ ಜೊತೆ ಒಡನಾಟ ಆಡ್ಬೇಕಾದ್ರೆ ಕೂಡ ನೆನಪಿರಲಿ, ಇವರು ಪರಮಾತ್ಮನ ಪರಿವಾರ, ಇವರು ಪರ್ಫೆಕ್ಟೇ ಇದ್ದಾರೆ. ನನ್ನ ಲೆಕ್ಕಾಚಾರದ ಅನುಸಾರ ನನ್ನ ಕಣ್ಣಿಗೆ ಈ ರೀತಿಯಾಗಿ ಅದು ಕೆಟ್ಟದಾಗಿ ಕಾಣುತ್ತೆ. ಪ್ರತಿಯೊಬ್ಬರು ಅವರವ್ರದ್ದೇ ಟೈಮ್ ತಗೊಳ್ತಾರೆ ಪರಿವರ್ತನೆಗೊಳ್ಳಲು. ಇದು ನಮಗೆ ನೆನಪಿರಬೇಕು. ಮೇ ಬಿ ಇವತ್ತು ತುಂಬ ತೀರ ಕೆಳಗಿರೋರು ನಾಳೆ ಒಂದೇ ಸರಿ ಪರಿವರ್ತನೆ ಆಗಿ, ಸೆಕೆಂಡಿನಲ್ಲೇ ಪರಿವರ್ತನೆ ಆಗಿ ಹೈ ಜಂಪ್ ಹೊಡೆದು ನಮಗಿಂತ ಮುಂದೆ ನಿಂತರೂ ನಿಂತ್ಕೊಳ್ಬೋದು. ಯಾರ ಸಾಮರ್ಥ್ಯಕ್ಕೂ ನಾವು ಜಡ್ಜ್ ಆಗೋದು ಬೇಡ. ಇದು ಇವತ್ತಿನ ಟಾಸ್ಕ್. ಓಂ ಶಾಂತಿ.